ನೀ ಬಾರಿ ಸರಸರನೇ.
ಬರಗೆಟ್ಟೆನ? ಹಂಗ್ಯಾಕ್ ಮಾಡ್ತೀನಿ? ಹೆಣ್ಮಕ್ಳದಾರ ಕಂಡೇ ಇಲ್ಲ ಒಮ್ಮೆ.
ಹೊರಗಟ್ಟ ಗಾಡಿ ಅಲ್ಲಿದ, ತಡದ ಗಾಡಿನೇ ಅದ.
ಹಾ, ನೀ ಮಾಡೋದ್ ನೋಡಿದ್ರೆ ಬರಗೆಟ್ಟ ರಂಗ ಕಾಣ್ತೀವಿ.
ಇನ್ನ ಅಭಿ ಪಿಕ್ಚರ್ ಬಾಕಿ ಐತಿ ಟೇಲರ್.
ನಾ ಡ್ರೈವರ, ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳತಿಯ, ಆ ಗೆಳತಿಯ, ಆ ಗೆಳತಿಯ, ಆ ಗೆಳತಿಯ. ಬಾರ ನನ್ನ ಬಂಗಾರಿ, ಹೋಗಬೇಡ ಶಿಕಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಶಿಕಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆ ಕಲ್ತ ಮಾಸ್ತರ ನಾ ಎಬಿಸಿಡಿನ ಕೊಡಿಸ್ತೇನೆ ನೀ ಹಾಡು. ಲೇ ಪುಟ್ಟಣ್ಣ, ಕೇಳ್ತೇನೆ ನೀ ಹಾಡು. ನಾ ಡ್ರೈವರ, ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳತಿಯ, ಆ ಗೆಳತಿಯ, ಆ ಗೆಳತಿಯ, ಆ ಗೆಳತಿಯ.
ನಮ್ಮ ಸಣ್ಣನ ಓಣ್ಯಾಗ
ಹೌದಾ?
ಕೆಂಚನ ಬೆಳ್ಳಕ್ಕಿ ಮನೆ ಮುಂದ ಹಾದರ ನನ್ನ ಕೈಯ ನೋಡಿ ನಗುವಾಕಿ.
ಸಾಕವೆಲ್ಲ ಹಳೆ ಬಗೆವೆ.
ಟ್ರೆಂಡಿಂಗ್ ಅಲ್ಲೇನ ಏ ಹುಡುಗಿ? ನೋಡಿದಿಲ್ಲ ಮೊನ್ನೆ?
ಏನದು?
ನೋಡಿದಿಲ್ಲ?
ನಿಂದೆಲ್ಲ ನೋಡಕ್ಕೆ ಎಲ್ಲಪ್ಪ ಮೊನ್ನೆ ಬರೋದ ಇವತ್ತು ಬಂದಿನ, ನಿಂದೆಲ್ಲ ಮಾಡಿ ನೋಡ್ಲಿ.
ಏ, ಒಂದ ದಿನದಾಗ ಮೊನಾಲಿಸ ಟ್ರೆಂಡಿಂಗ್ ಟ್ರೆಂಡಿಂಗ್. ಮಕ್ಕಳ ಕೈಯಾಗ ಸಿಕ್ಕ್ರ ರಾತ್ರೋ ರಾತ್ರಿನ ಟ್ರೆಂಡಿಂಗ್ ಮಾಡಾರ ನಾವು.
ಮಕ್ಕಳಲ್ಲಿ ನೀವು ನಿಮ್ಮವ್ರ.
ಓಹೋ, ಹೆಣ್ಮಗು ಹೆಣ್ಮಗು.
ಹಾ, ನಾನ
ಪಂಚಮಿಗೆ ಬಾಪೋರಿ ಹಾಕೊಂಡ ಕೆಂಪಾನ ಚೂಡಿ, ಪಂಚಮಿಗೆ ಬಾಪೋರಿ ನೀ ಹಾಕೊಂಡ ಕೆಂಪ ಚೂಡಿ, ನೀ ಹಾಯ್ದಾಡ ವಾರಿ ವಾರಿ ಜೋಕಾಲಿ ತುಗುತೇನ ಏರೇರಿ, ನೀ ಹಾಯ್ದಾಡ ವಾರಿ ವಾರಿ ಜೋಕಾಲಿ ತುಗುತೇನ ವಾರಿ ವಾರಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಎಟ್ಟರ ಜಾತಿ ಮಗಲ್ಲ, ನಾ ಕೇಳಿದಂಗ ಕರಿಲ್ಲ, ನಿನ್ನಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿನ್ನಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಸಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೈನ ಹಿಂದ. ಏನಾಗ್ತೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ, ಏನಾಗ್ತೈತಿ ಅಗಲಿ ಮಾಮ ನಿನ್ನ ಸಂಬಂಧ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸು.
ಹೌದಾ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನಿ ಮಾಡೇತಿ, ಎರಡು ದೇಹವನ್ನು ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನಾಗ ಶುರುವಾದ ಪ್ರೀತಿ ಹೃದಯದಾಗ ಮನ ಮಾಡೇತಿ, ಎರಡು ದೇಹವನ್ನು ಜೀವ ಅಮರ ಪ್ರೇಮವಾಗೇತಿ.
ಯಪ್ಪ, ನಿಮ್ಮ ಸಾವ್ಕಾರ ತಗೊಳಕತ್ತಾರ ಈಗ.
ಎಬಸ್ ಎಬಸ.
ಏ ಏ ಏ ಏ ಏ, ಯಾವ ಡ್ರೈವರ್ ಸಾಬ? ಅಬೇ ಡ್ರೈವರ್ ಸಾಬ, ಯಾಕ ಎದುರಿಗೆ ಬರೋ ಹೆಣ್ಮಕ್ಳು ಕಾಣ್ತಾರಲ್ಲ ನಿನಗ? ಕಣ್ಣೆ ನೆತ್ತಿ ಮ್ಯಾಗ ಇಟ್ಕೊಂಡೆ.
ರೀ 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 ರಾಧಮ್ಮನವ್ರ ಅಲ್ರಿ, ನಿಮ್ಮ ಕಣ್ಣಿಗೆ ಎದುರಿಗೆ ಬರೋ ಗಂಡಸರು ಕಾಣೋದಲ್ಲ. ನೀವ ಬಂದ್ ಆದ ನೀವ ಕೇಳ್ತೀರಲ್ಲ, ನೀವೇನ ಹೆಣ್ಣೋ ಅಥವಾ
ಹಾ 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 ಹಾ.
ಒಂದು ನಮನಿನ ಅವಿ?
ಯಾಕ? ಹಾ, ಹೇಳಪ್ಪಿ.
ಮೆಜೆಸ್ಟಿಕ್ನಾಗಿದ್ದೇನೆ.
ಇಲ್ಲ, ಚೈನಾ ಬಜಾರ್ದಾಗಿದ್ದೆ.
ಏ ಇಲ್ಲ, ಸೊಲ್ಲಾಪುರ ಟೋಲಾಕಿದ್ದೇನೆ ಅಂತೀನಿ.
ಹಾ, ನೀ ಎಲ್ಲಿ? ಅಲ್ಲಿ ಕಸ ತುಂಬಾಕತ್ತಿದ್ದೇನ?
ಏ ಇಲ್ಲ ಅವೇ, ನಾ ಮ್ಯಾಲ್ ಡ್ರೋನ್ ಬಿಟ್ಟಿದ್ದೆ.
ಹಾ, ನಿನ್ನಂತರ ಜಗ್ ಮಂದಿ ನೋಡಿ ನಾ ಪೂಚ್ ಮೊದಲು.
ಏ ಜಗ್ ಮಂದ ನೋಡ್ಬಿಡು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ನೋಡ್ರಿ ಅವ್ರು ಗ್ಯಾಸು ಒಲಿ.
ಇದು ಕರ್ನಾಟಕದಾಗ ಒನ್ ಅಂಡ್ ಓನ್ಲಿ ಪೀಸ್, ಎಲ್ಲಿ ನೋಡಕ್ ಸಾಧ್ಯನೇ ಇಲ್ಲ.
ಹೌದಪ್ಪ, ಅದಕ್ಕ ಮಕ್ಕೊಂಬಿಟ್ಟೈತಿ.
ನೇಪಾಳಿ ರೇಣುಕ ನಾ ಒದ್ದಾಡಿ ಹೋಗ್ಯಾಳ, ನೀ ಏಟ್ರದಾಗ ನನ್ನ ಮುಂದ.
ಅಯ್ಯೋ ಯಪ್ಪ, ವರ್ಷಕ್ಕೊಂದ್ ನಿನಗ ಇಟ್ಟಿರ್ಬೇಕಾದ್ರ ದಿನ ಒಂದ್ ಮಾಡ್ತೀನಿ, ನನಗೆ ಇಟ್ಟಿರ್ಬಾರ್ದ. ಬಾ ನೋಡಿ ಬಿಡ್ತೀನಿ ಒಂದ್ ಕೈ ನೀನು.
ಏ ದಿನ ಮಾಡೋದ್ರಾಗ ಮಜಾ ಇರಲ್ಲ ಅದು, ಅವಾಗ ಅವಾಗ ಮಾಡೋದ್ರಾಗ ಬಾಳ ಮಜಾ ಇರ್ತದ.
ನಮಗ ದಿನ ಮಾಡಿ ಮಾಡಿ ಮಜಾ ಐತಿ.
ಒಬ್ರಿಗೆ ಎಟ್ಟು ನಿಂತಿ ಅಂತ ಗೊತ್ತಾಯ್ತಿಲ್ಲ.
ಯಬಸ್ ಯಬಸ
ನೀ ಬರಗೆಟ್ ನಿಂತಿ ಅಂತ ಗೊತ್ತಾತಲ್ಲ ನನಗ.
ನೀ ಏನ ಹೇಳ ಆದ್ರ ತೂ ಮಬ್ಬೈ.
ಏ, ನೀ ಎದ್ರ ಹೇಳ. ಎಟ್ಟ ನಿಮ್ಮದ ಗಂಡಸರ ಹೆಣ್ಮಕ್ಳು
ಏ
ಯಬಸ್ ಯಬಸ.
ಸ್ಟ್ರಾಂಗ್ ಗುರು.
ಅಟ್ಟ ಇರ್ತದ
ಏಟಿರ್ತೈತಿ ಏಟ?
ಎಟ್ಟ. ಹಾ ನೋಡಿ ಹೇಳ.
ಸಡ್ಡ ಹೊಡಿ ನೋಡೋಣ.
ಜರ್ರಕ್ಕ ಬಿಳಿ ಎಣ್ಣೆ ಏಟಿರುತ್ತ?
ಇರ್ಲಿ ಇರ್ಲಿ, ನೀನ ಬಂದ ಅದ್ ನೀನ ಕೇಳ್ತೀಯಲ್ಲ, ನೀ ಹೆಣ್ಣು ಅಥವಾ
ಹಾ. ಓಯ್ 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 ಓಯ್, ಯಾಕ ಗಂಡ ಸತಿ ಅಂತ ಕೇಳ್ತೇನ? ಯಾಕಲೇ ಮುಡ್ದರ್?
ಕೇಳೋದೆಲ್ಲಿಂದ ಬಂತ್ರಿ? ಕೇಳೋದೆಲ್ಲಿಂದ ಬಂತು?
ಓ ಹೆಣ್ಮಗು ಹೆಣ್ಮಗು ಓ.
ನೀವು ಮಾತಾಡ ರೀತಿ ನೀತಿ ನೋಡಿದ್ರೆ ನಮ್ಗೆಲ್ಲ ಗೊತ್ತಾಕದ
ಆ, ನಾವು ನೀತ್ಗೆಟ್ಟದ್ದು ನೀವ್ ಯಾವಾಗ ನೋಡಿದ್ರಿ ಮಾಲಕರ?
ಅಲ್ರಿ. ಏನ್ ಕಂಡ್ರಿ ಅಂತ ಕೇಳ್ತೀರಲ್ರಿ. ನಡು ರಸ್ತಾದೊಳಗ ಗಂಡಸ್ರಿಗೆ ಹಿಂಗ ಸಿಕ್ಕ ಸಿಕ್ಕಂಗ ಸಿಕ್ಕ ಸಿಕ್ಕಂಗ ಬಂದ್ ಆಯ್ದ್ರ ಗೊತ್ತಾಗೋದಿಲ್ಲ ನಮಗ. ಹೋಗ್ಲಿ ಬಿಡು ರಾಧಾ, ನಾನು ನೋಡ್ಲಾರ ಬಂದ್ ಆಯ್ದೀನಿ, ನೀನು ನೋಡ್ಲಾರ ಬಂದ್ ಆಯ್ದಿ, ಬೇಕಾದ್ರ ಇನ್ನೊಮ್ಮೆ ಆಯಿ ನಡೀತದ ನಮಗ.
ಅಂದ್ರ ನಿಮ್ಮ ಮಾತು ಏ ಏನ?
ಲೇ ರಾಧಾ, ಹೋಗಲಿ ಬಿಡ ಅಂತ ಬಹುವಚನದಾಗ ಹೇಳಿದ್ರ ಒಳ್ಳೆ ವಕೀಲರ ಕೋರ್ಟ್ನ್ಯಾಗ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಮಾತಾಡ್ದಂಗ ಮಾತಾಡ್ತಿಯಲ್ಲ, ನಿನಗೇನಾರ ತೆಲಿಗಿಲಿ ಕೆಟ್ಟೈತೇನ್ ಅಥವಾ?
ಈ ಹುಡುಗನ ಮ್ಯಾಗ ಮನಸ್ಸು ಗಿನಸು ಮಾಡ್ದಂಗ ಕಾಣ್ತದ. ಈ ಹುಡುಗಿ ಬಾದಾಮಿಲಿಂದ ನನ್ನ ನೋಡಕ್ ಬಂದಂಗ ಕಾಣ್ತದ.
ಅಪ್ಪಿ.
ಅವಿ.
ಓ ಹೇಳಪ್ಪಿ.
ವಿತೌಟ್ ಮೇಕಪ್
ಏಯ್ ದೋಸ್ತ, ನಂದು ವಾಟರ್ ಪ್ರೂಫ್ ಐತಿ.
ನಂದು ಗ್ಯಾರಂಟಿ ಐತಿ.
ಏನ್ ನಿಂದ ಬರೇ ಇಳ್ಕಟ್ಟಿರ್ಬೋದು ನಂದನ.
ಬಿಸಿಲಾಗ ಹೋದ್ರ ಲಕ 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 ಅಂತದ. ಅವಿ, ಕತ್ತಲ್ದಾಗ ಹೋದ್ರ ಕಾಣದೇ ಇಲ್ಲ ನೀನು.
ಏಯ್ ಜೋಕ್ಮಾರ್ರ, ನಿಂದ ಬರೇ ಬಿಸಿಲಾಗಟ್ಟ, ನಂದ ಕತ್ತಲಕ್ಕ ಸಯ್ಯ, ಕತ್ತಲಕ್ಕ ಸಯ್ಯ, ಬೆಳಕಿಗೆ ಸಯ್ಯ, ಬೆಚ್ಚಗದಕ್ಕೂ ಸಯ್ಯ, ತಂಡಿಗೂ ಸಯ್ಯ.
ಜೋಕುಮಾರನ ಪವರ್ ಏನನ್ನೋದು ಗೊತ್ತಿಲ್ಲ ನಿನಗಿನ್ನ.
ನಮ್ದು ನಮ್ದು ಇನ್ನೂ ಕೈ ಹಚ್ಚಿಲ್ಲ ನೀವು.
ನಾನು ಎಲ್ಲ ಮೂರು ಬಿಟ್ಟು ನಿಂತಿತ್ತು.
ನಮಗ್ ಕೈ ಹಚ್ಚಬಾರ್ದಂಗ ಹಚ್ಚಿದಿ ಅಂದ್ರ ಮಗನ ನೀನು ತುಂಡಿ ಮುರಿಯೋದ ಮಟ್ಟ ಮತ್ತ ಬಡದನೇ ಇಲ್ಲ.
ತಿಂಡಿತ್ತಂದ್ರ ಸಡ್ಡ ಹೊಡಿ ನೋಡೋಣ.
ನಾನು ಮೂರ ಬಿಟ್ಟು ನಿಂತೀನಿ ಹೇಳ. ಅದ ಹಂಗಲ್ಲ ಅವಿ,
ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಹಾ, ಮತ್ತೆ ಹೆಂಗ ಯಪ್ಪ, ಮತ್ತ ತಪ್ಪಿ ಎಲ್ಲಾರ ಬಿದ್ದಿತ್ತ ಅಂತ.
ಹಿಂಗ. ಅದು ಬುಳಲ್ಲಿ ಹೇಳ, ಗಂಡಸ್ರು ಎಲ್ಲಿ ಹೊಡ್ಕೋಬೇಕು ಅಲ್ಲೇ ಹೊಡ್ಕೊಂತಾರ.
ಅಯ್ಯಯ್ಯಯ್ಯೋ, ನಿಂದು ನೋಡಿಲ್ಲ ನಾ ರಸ ಎಟ್ಟೈತಿ ಅಂತ.
ನಂದೇ ನೋಡಿ ಈಗ ಬಂದಿ, ಇನ್ನ ಬಾಳ ಐತ್ ನೋಡೋದು.
ಓಯ್ ಡ್ರೈವರ್, ಯಾಕ ಎದುರಿಗೆ ಬರೋ ಹೆಣ್ಮಕ್ಳ ಅನ್ಕೋರಿ ಕಾಣಂಗಿಲ್ಲ ಅಲ್ಲ? ರೋಡ್ನ್ಯಾಗ ನಿಂತು ಬಾಯಿಗ್ ಬಂದಂಗ ಮಾತಾಡ್ತಿಲ್ಲ ಯಾಕ್ಲಿ? ಹೆಂಗೈತಿ ನಮ್ಮ ಮೈಯಾಗ ನೋಡ. ಮತ್ತ ಯಾರಿಗಾರ ಮಾತಾಡ್ದಂಗ ಮಾತಾಡಿದಿ ಅಂದ್ರ ನಮ್ಮ ಮಾಲಕರಿಗೆ ಹೇಳಿ ದೋಸ್ತ, ನಿನ್ನ ಒಂದ್ ಬಿಡ್ತೀನಿ ಮತ್ತ.
ಅಲ್ಲ,
ಸಡ್ಡ ಹೊಡಿ ನೋಡೋಣ.
ಮನಿಗ್ ಹೋಗಿಂದ ನಿನ್ನ ಜೋಡಿ
ಇನ್ನೊಂದ್ ಬಡ್ಕೊಂಡ್ ನೋಡೋಣ. ಎದಕಾರ ಬಡ್ಕೊಂಡಿ?
ಬಿಡು. ಮತ್ತ ಮಾಸ್ತರ ಜಾಗ ಪರಕಾಗಿತ್ತ. ಅಲ್ಲ, ಮನಿಗ್ ಹೋಗಿಂದ ನಿನ್ನೂ ಕೂಡ ನನ್ನ ಮದ್ವಿ ಮಾಡಿಸ್ತೀನಿ ಅಂದಿಲ್ಲ, ಅದನ್ನು ಚಲೋ ಆಯ್ತ್ರ. ಅದ ನೋಡ್ರ, ಅದ ನಾನು ತಂದೆ ತಾಯಿ ಇಲ್ಲಾರ್ದ ಪರದೇಶಿ ಮಗ, ನೀನು ತಂದೆ ತಾಯಿ ಇಲ್ಲಾರ್ದ ಪರದೇಶಿ ಮಗಳ. ಅಂದ ಮ್ಯಾಗ ನಮಗ ಕೆಲ್ಸ ಕೊಟ್ಟ ಮಲ್ಲೇಶಪ್ಪ ಸೌಕರ್ನ ನಮ್ಮ ಪಾಲಿಗೆ ತಂದೆ ತಾಯಿ ಇದ್ದಂಗ. ಅವ್ರ ಮುಂದೆ ಹೇಳಾರ ಮತ್ತಾರ ಮುಂದೆ ಹೇಳ್ತಿ? ಯಾವ ಹುಚ್ಚಿ, ನಡಿ ನಡಿ. ಹೆಂಗಿದ್ರು ನಾಳೆ ನಡೆಯುವ ನಮ್ಮ ಶಶಿರೇಖಮ್ಮ ಅವ್ರ ಮದುವೆಯಾಗ ನಮ್ಮಿಬ್ಬರದು ಖರ್ಚಿಲ್ಲಾರ್ದ ಮದುವೆ ಆಗಿ ಹೋಗ್ಲಿ. ಯಾರ್ದ ದುಡ್ಡು ಎಲ್ಲಮ್ಮ ಜಾತ್ರೆ. ಹೆಂಗಿದ್ರ ರೇಣುಕಮ್ಮ ಎಲ್ಲಮ್ಮ ಜಾತ್ರೆ ನಡೆದ, ಅಲ್ಲೇ ಗುಡಿಯಾಗ ಮದ್ವೆ ಮಾಡ್ಕೊಂಬಿಡೋಣ.
ಹೌದ್ರಿ ಡ್ರೈವರ್, ನೀವ್ ಹೇಳೋ ಮಾತು ನಿಜ ಐತಿ. ಆದ್ರ ನಾ ಯಾಕ ಆ ಹುಡುಗನ ಪ್ರೀತಿ ಮಾಡ್ಬಾರ್ದು, ಅವ್ನ್ ಯಾಕ ಪ್ರೀತಿ ಮಾಡಬಾರ್ದು ಅಂತೀನಿ. ಅಂದ್ರ ನಿಮ್ಮ ಮಾತು
ಒಂದ್ ಯಾಕ್ರಿ, 10 ಕೇಳ್ರಿ 10. ನಾ ಹೇಳಕ್ ರೆಡಿನ.
ನೀವು ನನ್ನ ಮ್ಯಾಲೆ
ನಾನು ನಿನ್ನ ಮ್ಯಾಗ
ನಿಮ್ಮೋಣ ಬರಗೆಟ್ಟಿ ಹಂಗ್ಯಾಕ ಜಲ್ಸ?
ಯಬಸ್ ಯಬಸ.
ಇನ್ನ ಈಕೆ ನನಗ್ ಗೊತ್ತಿಲ್ಲ. ನಾನ್ ನಿನ್ನ ಮ್ಯಾಗ ಮನಸ್ಸು ಮಾಡಿನಲ್ಲ ಅಂತ ಕೇಳಿ ಇಲ್ಲ ಅಂದ್ರ ನಿಂದು ನನ್ನ ಮ್ಯಾಗ.
ಅಯ್ಯಯ್ಯಯ್ಯ, ನಂದೇ ನಿಮ್ ಮ್ಯಾಗಿಲ್ರಿ, ನಿಮ್ದ ನಮ್ ಮ್ಯಾಗ ಇರ್ಬೇಕು. ಯಾಕಂದ್ರ ನೀವು ಮೊದಲ ಡ್ರೈವರ್ ಮಂದಿದ್ರಿ. ನಿಮ್ಮಂತರ ಮ್ಯಾಲೆ ನಾವು ಮನಸ್ಸು ಮಾಡಂಗಿಲ್ಲ ಅಂದ್ರ ನಾವ್ ಮಾಡಂಗಿಲ್ಲ.
ಏ ಹುಚ್ಚಿ, ಡ್ರೈವರ್ ಅಂದ್ರೆ ಡ್ರೈವರ್, ಡ್ರೈವರ್ ಅಂದ್ರೆ ಏನಂತ ತಿಳ್ಕೊಂಡೆ ನೀನ?
ಹೇಳು
ಡ್ರೈವರ್ ಅಂದ್ರೆ ಕೃಷ್ಣ, ಕೃಷ್ಣ ಇದ್ದಂಗ. ಕೃಷ್ಣ ತನ್ನ 11 ಅವತಾರಗಳನ್ನು ಈ ಡ್ರೈವರ್ ಮಂದಿ ಬಿಟ್ಟು ಕೊಟ್ಟನ. ಹಂಗ 10 ಅವತಾರಗಳನ್ನು ತಾಯಿ ಇಟ್ಕೊಂಡು ತನ್ನ ಕೈಯಾಗಿನ ಚಕ್ರ ಈ ಡ್ರೈವರ್ ಮಂದಿ ಕೊಟ್ಟು ಈ ಬಡ ಭೂಮಿಗೆ ಕಳಿಸ್ಯಾನ. ನೋಡ್ಲೆ ರಾಧಾ, ಈ ಭೂಮಿ ಮ್ಯಾಗ 3 ಜನ ಮದ್ವಿ ಮಾಡ್ಕೋಬೇಕಂದ್ರ ನೀವು ಹೆಣ್ಣು ಹುಡುಗಿಯರ ಪುಣ್ಯ ಮಾಡಿರ್ಬೇಕು.
ಹೇಳಿ.
ದೇಶ ಕಾಯೋ ಸೈನಿಕ, ಅನ್ನ ಹಾಕೋ ರೈತ, ಗಾಡಿ ಹೊಡೆಯೋ ಡ್ರೈವರ, ಇವ್ರನ್ನ ಮಾಡ್ಕೋಬೇಕಂದ್ರ ನೀ ಪುಣ್ಯ ಪುಣ್ಯ ಮಾಡಿರ್ಬೇಕು ಹುಡುಗಿ, ಅದನ್ನ ತಿಳ್ಕೋ ಮೊದಲ.
ಹೌದೇ? ಅಲ್ರಿ, ಹಿಂಗ ತರ ಮಾತಾಡ್ದೇನ ಕರೆಕ್ಟ್ ಐತಿ, ಆದ್ರ ಅಂದ್ರಿಲ್ಲ ಹಾಲ್ ಗಂಬಿಲ್ಲ ಹೆಂಗ್ರಿ ನಮ್ಮ ಮದುವಿ?
ಲೇ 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 ಹುಚ್ಚಿ, ಈ ಡ್ರೈವರ್ ಮಂದಿಗೆ ಅಂದ್ರನ ಬೇಕಾಗಿಲ್ಲ. ಕೇಳಿ ಕೇಳಿ ನಾವು ಡ್ರೈವರ್ ಮಂದಿ ಗೊತ್ತಾದಲ್ಲ ನಿಮಗ. ಊರು ಕಂಡಲ್ಲಿ ಊಟ ಮಾಡಾರು, ನೀರ್ ಕಂಡಲ್ಲಿ ಜಳಕ ಮಾಡಾರು, ಜಾಗ ಸಿಕ್ಕಲ್ಲಿ ಮಕ್ಕಳರು.
ಅಲ್ರಿ, ಕಡಿಕ ಮಂತ್ರ ಅನ್ನಕ್ ಒಬ್ರು ಮಂತ್ರಿಯರ ಬೇಕರ್ಲ, ಪೂಜಾರಿಯರ ಬೇಕ.
ಲೇ ರಾಧಾ, ಈ ಸದ್ಯಕ್ಕ ನೀನು ನಾನು ವರ, ನೀನು ಕನ್ಯಾ ಅಂತ ತಿಳ್ಕೊ. ಸ್ವಲ್ಪ ಕನ್ಯಾ ಆದಂಗ ನಟನೆ ಮಾಡು.
ಅಲ್ರಿ, ಕಟ್ಟಕ್ ಒಂದ್ ಅರಸನಾರ ಬೇಡ, ಅದ ಹೆಂಗ್ ನಟನೆ ಮಾಡೋದು?
ಏ ಹುಚ್ಚಿ, ನಾವೀಗ ಸಂಕ್ಷಿಪ್ತವಾಗಿ ಮದ್ವಿ ಮಾಡ್ಕೊಳ್ಳೋಣ, ಆಮೇಲೆ ಪದ್ಧತಿ ಸರಿ ಮದ್ವಿ ಮಾಡ್ಕೊಂಡ್ರಾಯ್ತು.
ಹೇಳು ಹುಚ್ಚ.
ಈಗ ಒಂದ್ ನಾ ಮಂತ್ರ ಅಂತೀನಿ, ಸುಮ್ಮ ನಿಂದ್ರು.
ಏನ್ರ ಯಾಕಾಗಲ್ದಕ್ಕ ಶುರು ಮಾಡ್ರಿ ನಿಮ್ಮ ಮಂತ್ರನ. ಒಟ್ಟ
ತದೇವು ಲಗ್ನ ಸುದಂತು ದೇವ, ದಾರಿದ್ರ್ಯ ಮೋಡದೇಡು ಸುದೇವ, ರಾಧಾ ಕಿಶನ್ ಚಂದ್ರ ಬಲಂತು ದೇವ, ಜಯ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಾದೇ.
ಹಾ ಮಾಂಗಲ್ಯಂ ತಂತು ನಾನೇನ.
ಸಾಕ ತೋರದ ಈ ಹಾರ ನಾನು ನಿಂದಕ್ಕ ಹಾಕ್ತೀನಿ.
ಸಾಕ. ನಾನ್ ನಿಂದಕ್ ಹಾಕ್ಲೇನ?
ಅಷ್ಟು ದೂರ ಆದ್ರ ಹಾಕದ್ರ ಹೆಂಗ್? ವರಸ್ ತುಂಬದ್ರಾಗ ಅವಳಿ ಜವಳಿ ಗಂಡು ಮಗಾಡಿ ಯವ್ವ.
ನಿಂದಕ್ಕ ನಂದಕ್ಕ ಬಾಳ ಪರಕ್, ನಿಂದಕ್ಕ ನಂದಕ್ಕ ಬಾಳ ಪರಕ್ ಐತೆ.
ಹಂಗೇನಿಲ್ಲ, ನಾವೆಲ್ಲ ವಯಸ್ಸರಾಗ ಫಿಟ್ ಮಾಡ್ತೀವಿ, ತಲೆ ಕೆಡ್ಸೋಬೇಡ.
ನಾನ್ ನಿನ್ನ ಸಣ್ಣದೈತಿ, ನಿಂದ ಬಾಳ ದೊಡ್ಡದೈತಿ. ದೊಡ್ಡದು ಏನ ಮನಸ್ಸು.
ಭಾರತೀಯರ ನಂಬರ
ಮತ್ತ ನೀವೇನ್ರ ತಿಳ್ಕೊಂಡಿರಿ?
ಅಲ್ಲ ಬಿ, ನಾನು ನಿಂದಕ್ ಹಾಕಿನಿ, ನೀ ನಂದಕ್ ಹಾಕು.
ಹೇಳಪ್ಪಿ.
ಆಮೇಲೆ ಎಲ್ಲ ನಮ್ಮ ಸುತ್ತಮುತ್ತಲು ಬಂದಿರತಕ್ಕಂತ ನಮ್ಮ ಅಣ್ಣ ತಮ್ಮರಿಗೆ, ಮತ್ತ ನಮ್ಮ ಡ್ರೈವರ್ ಮಂದಿಗೆ, ನಮ್ಮ ಕಂಡಕ್ಟರ್ ಸಾಹೇಬರಿಗೆ ಎಲ್ಲಾ ಮಾಯಿ ಗುಡಿಯಾಗ ಊಟ ಕೇಳಿದ್ರಾಯ್ತು.
ಯಾವ ಊರಾಕಿ?
ನಾನ ಬದಾಮಿ ಅಕ್ಕಿ ಮಾಡಿಸ್ಕೊಳಕ್.
ಎದಕ್ ಬಂದಿ?
ತಿನ್ನ ಮಾರಕ್ ಬಂದಾಳ.
ಇರ್ಲಿ ಬಿಡ್ರಿ, ಕೊಡೋದು ತಗೊಳ್ದು ಆಮೇಲೆ ಇರ್ಲಿ. ನಮ್ಮಂತ ಸನ್ಯಾಸಿಗಳಿಗೆ ಹಿಂಗ ಅಲ್ಲ ಮದುವಿ. ನಮಗ ನೀವ್ ಜೋಡು, ನಿಮಗ ನಾ ಜೋಡು, ನನಗ ನೀನ್ ಗಂಡ, ನಾ ನಿನಗ.
ಯಾಕ್ ತಡ ಹುಡುಗಿ, ನಮ್ಮ ಊರಾಗ ಹುಡುಗರು ಕ್ರಿಕೆಟ್ ಆಡಕ್ ಫೇಮಸ್, ವಾಲಿಬಾಲ್ ಆಡಕ್ ಫೇಮಸ್, ಹಂಗ ಹನುಮಂತೇವ್ರ ಗುಡಿ ಮುಂದ್ ಕುಂತು ಪಬ್ಜಿ ಆಡಕ್ಕೂ ಫೇಮಸ್.
ಹಂಗಂದ್ರ
ಇನ್ನು ನಿನ್ನಂತ ಹುಡುಗಿ ಸಿಕ್ಕರೆ ಡ್ಯಾನ್ಸ್ ಹೊಡಿಲಾರ ಬಿಡ್ತಾರ ಹುಡುಗಿ, ಧೂಳೆ ಬಿಸಿ ಬಿಡದ.
ಹೌದೌಲಿ
ಏನಂತ್ರಿ ಪಾತಮ್ಮ?
ದೋಸ್ತ, ಪಬ್ಜಿ ಲವರ್ ನೀ ಅಟ್ಟಾದಿಯನ?
ಈ ಸಲ ಕಪ್ಪು ನಮ್ದ.
ನಾವು ಪಕ್ಕ ಪಬ್ಜಿ ಲವರ್. ಚಿಕನ್ ಡಿನ್ನರ್ ದಿನ ಚಿಕನ್ ತಿನ್ನೋದೈತಿ, ಮನೆ ಮುಕ್ಕೊಳ್ಳೋದೈತಿ. ಹಾ ದೋಸ್ತ, ಹಂಗಂದ್ರ ಮತ್ತೆ ಯಾಕೆ ಮಾಡ್ತಾರ?
ತಡಿ ಎಗ್ ರೈಸ್.
ಹೊಡಿ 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 ಅಗ್ರೇಶ.
ಏಯ್ ಅಗ್ರೆಸ್ ಬೇಡ, ಕುಚ್ಚುತ್ತೈತಿ.
ಮೈಬೂ ಮಾಮ ಆಮ್ಲೆಟ್ ಹಾಕ್ಯನ್ ತಿಂತೇನ?
ಅಲ್ಲಪ್ಪ ಯಪ್ಪ, ನನಗ ಆಮ್ಲೆಟ್ ಅಂದ್ರೆ ಆಯ್ ಬರಂಗ.
ಏ ಡಬಲ್ ಇದು ತಿಂತೇನ? ಅದೇನಂತಲ್ಲ, ಹಬ್ಬ ಇಲ್ಲ ಹಬ್ಬ ಇಲ್ಲ.
ಒಲ್ಲೆ ಒಲ್ಲೆ, ಅದನ್ನ ನೀನ ತಿನ್ನು.
ಏ ಅವಿ, ಅದ ಹಂಗಲ್ಲ, ಹಿಂಗ ಹಾಕಿ ಹಿಂಗ್ ತೆಗಿತಾನ. ಹಿಂಗ್ ಒಮ್ಮೆ ಹೆಂಗ್ ಹಾಕೋಬೇಕು ಮೈಬೂ ಮಾವ? ಎಲ್ಲದಿ ಕಾಣಲಾಗಿಲ್ಲ.
ಅದು ಹಸಿ ಹಸಿ ಇರುತ್ತ, ನನಗ್ ಗೊತ್ತೈತಿ, ಒಣಗಿರ್ಲದ ಹಸಿ ಹಸಿ ಇರುತ್ತ, ನೀನ ತಿನ್ನಕಂತ.
ಹಸಿ ಹಸಿ ಇದ್ದಾಗ ಮಜಾ ಬರುತ್ತ ಅಡಿಗೆ. ಮತ್ತೆ ಹಾಕ್ತಾಡ ಮಳೆ ಆಗ.
ಎಬಸ್ ಎಬಸ್.
ಹಾ.
<laughs> ಅಯ್ಯೋ ಡ್ರೈವರ್ ಸಾಬ.
ಹೆಂಗದ ಡ್ರೈವರ್ ನೋಡುತ್ತ?
ಆ.
ಅವೇ BS6 sensor ಗಾಡಿ ಅವ, ಮುಟ್ಟಿದ್ರ ಸಾಕ.
ಅಯ್ಯೋ ಯಪ್ಪ.
RPM.
ಇದೇನ್ ನೆಕ್ಕುದ?
ಅದು ಗೊತ್ತಿದ್ದರೆ ಗೊತ್ತಿರ್ತದ ಬಿಡು.
ಹಾ.
ಮತ್ತೇನ್ ಸುದ್ದಿ?
ದೋಸ್ತ, ನಮ್ ಶಶಿ ಅವರು ನನಗ ಕಾಯಿಪಲ್ಲೆ ತೊಮ್ಮ ಅಂತ ಚೀಲ ಕೊಟ್ಟು ಕಳ್ಸಿರ್.
ಹಾ.
ನಾನ್ ನೋಡಿದ್ರೆ ಇಲ್ಲೇ ನಿಂತ್ಬಿಟ್ಟಿನಿ. ನಾ ಏನ್ ಬರ್ಲೆ? ಬರ್ಲೇನ ಇನ್ನ?
ಎಲ್ಲಿ ಗೊತ್ತಿ?
ಎಲ್ಲಿಗೆ? ಮಠಕ್ಕ.
ಏ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಹೋದರು ಬಿಡುದಿಲ್ಲ ಮೂರು ಎಕರೆ.
ಬಾಜು ಬಾರಿ
ಕೆಂಪನ ಕೆಂಪನ ಬಾಜು ಮನ್ಯಾಗ ಕೆಂಪನ ಪಡ್ಡಿ, ಹೋದರು ಬಿಡುದಿಲ್ಲ ಮೂರು.
ಬಾಜು ಬಾರಿ